ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಮಂಡ್ಯ ನಗರದಲ್ಲಿರುವ ಜಿಲ್ಲಾ ಪಂಚಾಯತ್ನ ಸಭಾಂಗಣದಲ್ಲಿ ಇಂದು ಕೆಆರ್ಎಸ್ ಸಮೀಪ ಟ್ರಯಲ್ ಬ್ಲಾಸ್ಟ್ ಕುರಿತು ರೈತರೊಂದಿಗೆ, ಅಧಿಕಾರಿಗಳೊಂದಿಗೆ ಚರ್ಚಿಸಲು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಹಾಗೂ ಶಾಸಕರು ಸೇರಿದಂತೆ ಹಲವರು ಸಭೆ ಕರೆದಿದ್ದರು. ಈ ವಿಶೇಷ ಸಂದರ್ಭದಲ್ಲಿ ಹಲವು ಸಂಘಟನೆಯ ರೈತ ಮುಖಂಡರು ಭಾಗಿಯಾಗಿದ್ದರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಕೂಡ ಪಾಲ್ಗೊಂಡಿದ್ದರು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಟ್ರಯಲ್ ಬ್ಲಾಸ್ಟ್ ಕುರಿತು ಸಭೆ ನಡೆಯಿತು. ಸಭೆಯಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರುಗಳು ಸೇರಿದಂತೆ ಹಲವು ಅಧಿಕಾರಿಗಳು ಹಾಜರಿದ್ದರು. ಸಭೆ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ್ದು ಹೀಗಿದೆ.
ಅದ್ರ ಬಗ್ಗೆ ಮತ್ತೆ ಚರ್ಚೆ ಮಾಡಿ. ಈಗ ಡ್ಯಾಮ್ ಸೇಫ್ಟಿ ಪ್ಯಾನಲ್ನವ್ರು ಕರೆಸ್ಬೇಕು ಅಂದಿದ್ರು, ಸೆಕ್ರೆಟರಿ ಅವ್ರು ಬರಬೇಕು ಅಂದರು, ನೀರಾವರಿ ನಿಗಮದವ್ರು ಬರಬೇಕು ಅಂದಿದ್ರು, ಜಿಲ್ಲಾ ಆಡಳಿತ, ನಾನು, ಶಾಸಕರು ಎಲ್ಲವೂ ಇಲ್ಲಿದ್ದು ಚರ್ಚೆ ಆಗಿದೆ. 15ನೇ ತಾರೀಕು ಕೋರ್ಟ್ ಇದೆ. 15ನೇ ತಾರೀಕು ಒಳಗಡೆ ಇನ್ನೇನೇನೆಲ್ಲ ರೈತರ ಅಭಿಪ್ರಾಯ ಇದೆ ಅದೆಲ್ಲವನ್ನೂ ಸಹ ಟೆಕ್ನಿಕಲ್ಲು, ಲೀಗಲ್ಲು, ಸರ್ಕಾರ, ಜಿಲ್ಲಾಡಳಿತ, ಇಲಾಖೆ ಎಲ್ಲವೂ ಸಮಗ್ರವಾಗಿ ಚರ್ಚೆ ಮಾಡಿ 15ನೇ ತಾರೀಕು ಕೋರ್ಟ್ ಮುಂದೆ ಏನು ಹೇಳ್ಬೋದು ಅನ್ನೋದ್ರ ಬಗ್ಗೆ ಒಂದು ಕನ್ಕ್ಲೂಡ್ ಮಾಡ್ತೀವಿ ಅಂತ ಹೇಳಿದ್ದೀನಿ. ಸೊ 15ನೇ ತಾರೀಕು ಕೋರ್ಟ್ ಡಿಸಿಷನ್ ಒಳಗಡೆ ನಾವು ಮಾಡ್ಲಿಕ್ಕಾಗದೇ ಒಂದು ಟೈಮ್ ತೊಗೋತೀವಿ, ಅಥವಾ ಅಷ್ಟರೊಳಗಡೆ ನಾವು ಕಂಪ್ಲೀಟ್ ಮಾಡಿದ್ರೆ 15ನೇ ತಾರೀಕು ಕೊಟ್ಟು ಆಮೇಲೆ ಕೋರ್ಟ್ ಏನು ಡಿಸಿಷನ್ ತಗೊಳುತ್ತೆ ಅದನ್ನು.
ಸರ್, ಒಂದು ಕ್ಲಾರಿಫಿಕೇಶನ್ ಮಾಡಿ ಸರ್. ಈ ಟ್ರಯಲ್ ಬ್ಲಾಸ್ಟ್ ಹೈಕೋರ್ಟ್ ಆದೇಶ ಮಾಡಿರೋದು, ಏನೋ ಟೈಮ್ ಬೌಂಡ್ ಮಾಡ್ಬಿಡಿ ಅಂತ.
ಹೈಕೋರ್ಟು ಆದೇಶ ಮಾಡಿದೆ, ಒಂದು ಟೆಸ್ಟನ್ನು ಮಾಡಿ ಅಂತಿಮ ತೀರ್ಮಾನ ತಗೋಬೇಕಂತ. ಅದಲ್ಲದೆ ಪ್ಯಾರಲಲ್ ಆಗು ಸಹ ಒಂದು ಡ್ಯಾಮ್ ಸೇಫ್ಟಿ ಇವರಿಗೆ ಒಂದು ಅಭಿಪ್ರಾಯ ಕೊಡಿ ಅಂದಿದ್ದಾರೆ. ಅಂದರೆ ಈ ಅಭಿಪ್ರಾಯ ಕೊಟ್ಟ ಮೇಲೆ ಮಾಡಿ ಅಂತ ಅಲ್ಲಿ ಸ್ಪಷ್ಟವಾಗಿ ಹೇಳಿಲ್ಲ. ಸ್ವಲ್ಪ ಇವೆಲ್ಲ ಒಂದು ಸ್ವಲ್ಪ ಸಣ್ಣ ಪುಟ್ಟ ಟೈಮ್ ಬಂಡು 4 ತಿಂಗಳು ಅಂತ ಹೇಳಿದ್ದಾರೆ.
ಟೈಮ್ ಮಾಡಿದೆಯಾ ಸರ್?
4 ತಿಂಗಳು 7ನೇ ತಾರೀಕು ಕೊನೆ ಆಗಿದೆ.
10 ವೀಕ್ಸ್.
ಸೊ ಆದ್ರೂ ನಾವು ಕೋರ್ಟ್ಗೆ ರಿಕ್ವೆಸ್ಟ್ ಮಾಡಿದ್ದೀವಿ, ಒಂದು ಸ್ವಲ್ಪ ಇವೆಲ್ಲ ಚುನಾವಣೆ ಬತ್ತು ಪ್ರಿಪೇರ್ ಆಗೋಕ್ಕಾಗಿಲ್ಲ, ಸೊ ಇವೆಲ್ಲ ಸ್ವಲ್ಪ ಮೀಟಿಂಗ್ಗಳು, ಕ್ಲಾರಿಫಿಕೇಷನು ಇವೆಲ್ಲ ಆಗಬೇಕು ಅಂತ. ಅದರಿಂದ 15ನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ. ಅವತ್ತರೊಳಗಡೆ ನಾವು ಎಲ್ಲ ಸರ್ಕಸ್ಸು ಮುಗಿಸಿ ಕೋರ್ಟ್ ಮುಂದೆ ಹೋಗೋಕ್ಕಾಗತ್ತಾ ಇಲ್ಲ ಟೈಮ್ ತೊಗೋಬೇಕಾಗತ್ತಾ ನೋಡ್ತೀವಿ.
ಸರ್, ಟ್ರಯಲ್ ಬ್ಲಾಸ್ಟ್ ಆದೇಶವನ್ನ ರೈತರಿಗೆ ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ? ಬರೀ ಹೇಳ್ತಾ ಇದ್ದಾರೆ ಮೌಖಿಕವಾಗಿ ಅಂತ ಹೇಳಿ ರೈತರು ಪ್ರಶ್ನೆ.
ಸೊ ಕೋರ್ಟ್ ಮುಂದೆ ಫೈನಲ್ ಒಂದು ವರ್ಡಿಕ್ಟ್ ಇದೆಯಲ್ಲ, ಅದ್ರ ಜೊತೆಗೆ ಆ 10 ಪೇಜಲ್ಲಿ ಡಿಫ್ರೆಂಟ್ ಆರ್ಡರ್ ಮಾಡಿದ್ದಾರೆ ಕೋರ್ಟಲ್ಲಿ. ಅದೆಲ್ಲವನ್ನು ನೋಡಬೇಕು. ಅದೇನು ಓಪನ್ ರೆಕಾರ್ಡ್. ಸೊ ಯಾವುದೇ ಕೋರ್ಟಲ್ಲಿ ಏನೇ ಡಿಸಿಷನ್ ಬಂದ್ರೂ ಎಲ್ಲಿ ಬೇಕಾದ್ರೂ ಸಿಗುತ್ತೆ, ಅದನ್ನು ನಾವು ಕೊಡ್ತೀವಿ.
ಪಿಟಿಷನ್ ಹಾಕಿರೋದು ಯಾರು ಯಾರು ಸರ್?
ಸೊ ಯಾರೋ ಸ್ವಲ್ಪ ಯಾರೋ ಒಬ್ಬರು, ಅವ್ರ ಹೆಸರು ಗೊತ್ತಿಲ್ಲ ನನಗೆ. ಹಾಂ ಹಾಕಿದ್ದಾರೆ.
ಸರ್, ಈಗ ಆಲ್ರೆಡಿ ಅಲ್ಲಿ ಬೇಬಿ ಬೆಟ್ಟದಲ್ಲಿ ಈಗಾಗಲೇ ಕುಳಿಗಳನ್ನ ತೋಡುವಂತ ಕೆಲಸ ಆಗಿದೆ.
ಓನ್ಲಿ ಇದನ್ನು ಮಾಡಿದ್ದೀವಿ, ಓಲ್ ಮಾಡಿದ್ದೀವಿ ಅಷ್ಟೇ. ಈಗ ಓಲ್ ಎಲ್ಲ ಮುಗಿದಿದೆ. ಅದರಿಂದ ಟ್ರಯಲ್ ಬ್ಯಾಸ್ಟ್ಗೆ ನಾವು ಫಿಕ್ಸ್ ಮಾಡೋದನ್ನು 15ನೇ ತಾರೀಕು ಕೋರ್ಟ್ ನಂತರ ನೋಡಿ.
ಇವತ್ತು ಇರ್ತವೆ, ನಾಳೆನೇ ವಿಜ್ಞಾನಿಗಳು ಬರ್ತಾರೆ ಅಂತ ಬರಲ್ವಾ ಸರ್?
ಇಲ್ಲ ಇಲ್ಲ ಇಲ್ಲ, ಸದ್ಯಕ್ಕಿಲ್ಲ.
ಸರ್, ಈಗ ತಾಂತ್ರಿಕ ಸಮಿತಿಯ ವರದಿ ಇಲ್ದಂತೆ ಬ್ಲಾಸ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ತಾಂತ್ರಿಕ ವರದಿ ಅಭಿಪ್ರಾಯನೇ ಸಪ್ರೇಟು, ಕೋರ್ಟ್ ಡಿಸಿಷನ್ನೇ ಸಪ್ರೇಟ್, ಆ ಥರ ಇದೆ.
ಟ್ರಯಲ್ ಬ್ಲಾಸ್ಟ್ಗೂ ತಾಂತ್ರಿಕ ವರದಿಗೂ ಸಂಬಂಧ ಇಲ್ಲ.
ಅಲ್ಲಪ್ಪ, ಆಲ್ರೆಡಿ ಏನೇ ಡಿಸಿಷನ್ ತೊಗೋಬೇಕಾದ್ರೂ ಒಂದು ಟ್ರಯಲ್ ಬ್ಯಾಸ್ಟ್ ಮಾಡಿ ತೊಗೋಬೇಕು ಅನ್ನೋದು ಮೊದಲನೇ ಆದೇಶ ಆಗಿರೋದು. ಸೊ ಅದರಿಂದ ಒಂದು ಅಭಿಪ್ರಾಯನ ಇವರೆಲ್ಲ IA ಯಾರು ಹಾಕಿದ್ರು, ಇಂಪ್ಲೀಡ್ ಅಪ್ಲಿಕೇಶನ್ ಯಾರು ಹಾಕಿದ್ರು, ಅವರು ಡ್ಯಾಮ್ ಸೇಫ್ಟಿ ಇದ್ರ ಬಗ್ಗೆ ನೀವು ಅಪ್ರೋಚ್ ಆಗಿ ಅವ್ರ ಅಭಿಪ್ರಾಯನೂ ಕೇಳಿದ್ದಾರೆ. ಸೊ ಅವ್ರ ಅಭಿಪ್ರಾಯನೂ 12ನೇ ತಾರೀಕು ಕೊಡ್ತಾ ಇದ್ದಾರೆ.
ಬಹುತೇಕ ರೈತರು ಸರ್ ಸುಗ್ರೀವಾಜ್ಞೆ
ಅಂತ ಅಭಿಪ್ರಾಯ ಮಂಡನೆ ಮಾಡಿದ್ರು ಸರ್, ಸುಗ್ರೀವಾಜ್ಞೆ ಹೊರಡಿಸಿ ಅಂತ. ಆ ನಿಟ್ಟಿನಲ್ಲಿ ಏನಾದರೂ ಕೈಗೊಳ್ಳ ನಿರ್ಧಾರ ಮಾಡ್ತಾರೆ?
ಅದೆಲ್ಲವೂ ಸಹ 15ರೊಳಗಡೆ ಒಂದು ತೀರ್ಮಾನಕ್ಕೆ ಬರ್ತೀವಿ
ಅಂದ್ರೆ ಕೋರ್ಟ್ ಆದೇಶ 15ನೇ ತಾರೀಕು ಬರುತ್ತೆ, ಅದಾದ್ಮೇಲೆ ಕಂಟಿನ್ಯೂ ಮಾಡ್ತೀರಾ ಏನಂತ ಹೇಳಿ?
ಅಷ್ಟಪ್ಪ. ಅವಾಗ ಕೋರ್ಟ್ ಆದೇಶ ಏನು ಕೊಡುತ್ತೆ, ನಾವು ಅಷ್ಟರೊಳಗಡೆ ಸುಗ್ರೀವಾಜ್ಞೆ ಮಾಡಬೇಕಾ, ಇದನ್ನೆಲ್ಲ ಕೋರ್ಟ್ ಮುಂದೆ ನಾವು ಇದು ಬೇಡ ಇಷ್ಟು ಮಾಡ್ತೀವಿ ಅಂತ ಹೇಳಲಿಕ್ಕಾಗತ್ತಾ? ಎಲ್ಲವನ್ನು ಕಾನೂನುಬದ್ಧವಾಗಿ ಏನೇನು ಮಾಡ್ಲಿಕ್ಕೆ ಸಾಧ್ಯ ಅನ್ನೋದು ಡಿಸ್ಕಸ್ ಮಾಡಿ ಬಂದೆವು.
ಆ ಸಾಧ್ಯತೆಗಳಿದಾವ ಸರ್? ಆ ಸಾಧ್ಯತೆಗಳಿದಾವ ಸರ್?
ಈಗ ಕಾನೂನು ಏನಿದೆ ಅದನ್ನೆಲ್ಲನೂ ನಾವು ಮುಕ್ತವಾಗಿ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತಕ್ಕಂಥದಕ್ಕೆ ಸರ್ಕಾರ ಮುಕ್ತವಾಗಿದೆ.
ಆ ಸಾಧ್ಯತೆಗಳಿದಾವ ಸರ್ ಸುಗ್ರೀವಾಜ್ಞೆ?
ಸೊ ಒಂದು ನಿಮಿಷ, ಅದನ್ನೆಲ್ಲ ಚರ್ಚೆ ಮಾಡ್ದಲೆ ನಾನೇ ಇಲ್ಲಿ ಹೇಳೋದಾದರೆ ನಾನೇ ಡಿಸಿಷನ್ಗೆ ಹೋಗ್ಬೋದು. ಈಗ ಲೀಗಲ್ ಚರ್ಚೆ ಇಲ್ಲ, ಅಡ್ವೊಕೇಟ್ ಜನರಲ್ ಚರ್ಚೆ ಇಲ್ಲ, ಡ್ಯಾಮ್ ಸೇಫ್ಟಿ ಅವ್ರ ಚರ್ಚೆ ಮಾಡೋಂಗಿಲ್ಲ, ಇಲಾಖೆ ಟೆಕ್ನಿಕಲ್ ಟೀಮ್ ಚರ್ಚೆ ಮಾಡ್ದಲೆ ನಾನೇ ಹೇಳಬೇಕಾಗುತ್ತೆ.
ಅಲ್ಲ, ನಿಮ್ಗೆ ಲೀಗಲ್ ಅಡ್ವೈಸರ್ ಸಮಸ್ಯೆ,
ಅದರಿಂದ ನೀವು ಅರ್ಥ ಮಾಡ್ಕೊಳ್ಳಿ, ಅವರೆಲ್ಲರ ಜೊತೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ಳಿ.
ಲೀಗಲ್ ಅಡ್ವೈಸರ್ ಸಲಹೆ ತಗೊಂಡಿದ್ದಾರೆ ಸರ್ ಈ ಬಗ್ಗೆ?
ಎಲ್ಲ ತಗೋತಾ ಇದ್ದೀವಿ, ಅದೆಲ್ಲ 15 ಆದಮೇಲೆ ಹೇಳ್ತೀನಿ.
ಏನ್ ಹೇಳ್ತಿದ್ದಾರೆ ಸರ್?
ಸರ್, ಇನ್ನೊಂದ್ ಕಡೆ ಸರ್, ಕುಮಾರಸ್ವಾಮಿ ಅವರು ಒಂದು ಆರೋಪ ಮಾಡಿದ್ದಾರೆ.